ನಮಸ್ಕಾರ ಸ್ನೇಹಿತರೆ, ನೋಡಿ ಇವತ್ತೊಂದು 5 ಎಕರೆ ಬಂದಿರುವಂಥ ಜಾಗ ತಾರ್ ರೋಡ್ಗೆ ಇದೆ. ತುಂಬ ಲೋ ಬಜೆಟಲ್ಲಿದೆ. ಇದು ಬೆಂಗಳೂರಿಂದ 165 km ಆಗುತ್ತೆ, ಮೈಸೂರಿಂದ 100 km ಆಗುತ್ತೆ, ಹನೂರಿಂದ 15 km. ಜಾಗ ತುಂಬ ಚೆನ್ನಾಗಿದೆ. ರೋಡ್ ಫೇಸಿಂಗು ಒಂದು ಇಲ್ಲ ಅಂದರೂ ಒಂದು 250-300 ಅಡಿ ಬರುತ್ತೆ. ನೋಡಿ, ಆ ತೆಂಗಿನ ಮರ ಕಾಣುತ್ತಲ್ಲ, ಆ ಟ್ಯಾಂಕಿಂದ ಅಲ್ಲಿ ನಿಂತಿದಾರಲ್ಲ ಆ ಮನೆ, ಆ ಮನೆ ತನಕ ರೋಡು, ಅಕ್ಕಪಕ್ಕ ಒಳ್ಳೆ ತೋಟಗಳು, ಮಣ್ಣು ಇದೇ ಥರ ಇದೆ. ಜಾಗ ಮಾತ್ರ ತುಂಬ ಚೆನ್ನಾಗಿದೆ. ಜನರಲ್ ಪ್ರಾಪರ್ಟಿ ನೋಡಿ, ವಾಸ್ತುಗಿದೆ, ಕುಬೇರ್ ಮೂಲೆ ಹೈಟಾಗಿದೆ, ಈಸ್ಟ್ಗೆ ನೀರು ಹರಿಯುತ್ತೆ, ದೇವ್ ಮೂಲೆನೂ ಬೆಳೆದಿದೆ, ತುಂಬ ಚೆನ್ನಾಗಿದೆ. ಇವರು 25 ಲಕ್ಷ ಹೇಳ್ತಾ ಇದ್ದಾರೆ ಎಕರೆಗೆ. ಕೂತ್ಕೊಂಡ್ರೆ ನೆಗೋಷಿಯಬಲ್ ಆಗುತ್ತೆ. ಅದಲ್ಲೂ ತುಂಬ ಚೆನ್ನಾಗಿದೆ ಜಾಗ ಮಾತ್ರ. ನೋಡಿ, ರೆಡ್ ಸಾಯಲು, ಒಂದು ಬೋರು ಇದೆ, ಬಾವಿ ಇದೆ, ನೀರಿಗೂ ತೊಂದರೆ ಇಲ್ಲ. ಊರು ಹತ್ರನೇ ನೋಡಿ, ಅದೇ ವಿಲೇಜು, ವಿಲೇಜ್ ಹತ್ರನೇ ಇದೆ. ಅಕ್ಕಪಕ್ಕ ಮನೆಗಳು, ತೋಟದ ಮನೆಗಳು ಎಲ್ಲ ತುಂಬ ಚೆನ್ನಾಗಿದೆ ಜಾಗ, ಒಳ್ಳೆ ವಾಸ್ತುಗಿದೆ.